ಒಂದು ಕಾರು, ಡ್ರೈವರ್ ಇಲ್ಲ, ಸ್ಟೇರಿಂಗ್ ಕೂಡ ತನ್ನಷ್ಟಕ್ಕೆ ತಾನೇ ತಿರುಗುತ್ತೆ. ಇದು ಮ್ಯಾಜಿಕ್ ಅಲ್ಲ, ಚೀನಾದಲ್ಲಿ ಇದು ರಿಯಾಲಿಟಿ. ಚೀನಾದ ಶೆನ್ಜೆನ್ ಸಿಟಿಯಲ್ಲಿ ನೂರಾರು ರೋಬೋ ಟ್ಯಾಕ್ಸಿಗಳಿದೆ. ಇದೆಷ್ಟು ಕಾಮನ್ ಆಗೋಗಿದೆ ಅಂದರೆ ಜನಗಳಿಗೀಗ ಆಫೀಸ್ಗೆ ಹೋಗೋಕ್ಕೆ, ಮಾರ್ಕೆಟ್ಗೆ ಹೋಗೋಕ್ಕೆ, ಎಲ್ಲಿಗೆ ಹೋಗೋಕ್ಕೂ ಇದನ್ನೇ ಬಳಸ್ತಾರೆ. ಯಾಕೆ ಗೊತ್ತಾ? ಇದು ಹಂಡ್ರೆಡ್ ಪರ್ಸೆಂಟ್ ಸೇಫ್ ಮತ್ತು ಸಖತ್ ಚೀಪ್.
ಅಷ್ಟೇ ಅಲ್ಲ, ನಮಗೇನಾದ್ರು ಕಾಫಿ ಕುಡಿಬೇಕು ಅಂತ ಅನ್ಸಿದ್ರೆ ನಾವು ಕೆಫೆಗೆ ಹೋಗಿ ಆರ್ಡರ್ ಮಾಡೋ ಅವಶ್ಯಕತೆನೇ ಇಲ್ಲ. ಫೋನ್ ತಗೊಂಡು ಆರ್ಡರ್ ಮಾಡಿದ್ರೆ ಸಾಕು, ಆಕಾಶದಿಂದ ದ್ರೋಣ ತಗೊಬಂದು ನಮ್ಮ ಕೈಗೆ ಕಾಫಿ ಕೊಡುತ್ತೆ. ನಾವೆಂತೂ ಇದನ್ನ ನೋಡಿ ಫುಲ್ ಶಾಕ್ ಆದ್ವಿ. ನಿಮಗೂ ಈ ಶಾಕಿಂಗ್ ಎಕ್ಸ್ಪೀರಿಯನ್ಸ್ ಬೇಕಾ? ಹಾಗಾದ್ರೆ ಈ ವಿಡಿಯೋನ ಮಿಸ್ ಮಾಡದೆ ಕೊನೆವರೆಗೂ ನೋಡಿ.
ಈ ಡ್ರೋನ್ ಡೆಲಿವರಿ ಹೆಂಗ್ ವರ್ಕ್ ಆಗುತ್ತೆ ಅಂದರೆ, ಯಾರೋ ಒಬ್ಬ ಮನುಷ್ಯ ಕೂತ್ಕೊಂಡ್ಬಿಟ್ಟು ಡ್ರೋನ್ನ ಆಪ್ರೇಟ್ ಮಾಡಲ್ಲ. ನೀವು ಅಕ್ಕಪಕ್ಕ ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ರೆಸ್ಟೋರೆಂಟ್ಗಳಿದೆ. ಆನ್ಲೈನಲ್ಲಿ ಆರ್ಡರ್ ಬಂದ ತಕ್ಷಣ ಏನು ಮಾಡ್ತಾರೆ, ಆ ಡ್ರೋನ್ ಪರ್ಸನ್ಗೆ ತೊಗೊಂಡೋಗಿ ಕೊಡ್ತಾರೆ. ಅವ್ರೇನು ಮಾಡ್ತಾರೆ, ಡ್ರೋನ್ಗೆ ಆ ಫುಡ್ನ ಕಟ್ತಾರೆ. ಆ ಫುಡ್ ಕಟ್ಟಿದಾಗ ಯಾರು ಡ್ರೋನ್ ಓಡಿಸಲ್ಲ, ಎ ಪವರ್ಡ್ ಇದು. ತಗೊಂಡೋಗಿ ಅಲ್ಲಿ ಡೆಸ್ಟಿನೇಷನ್ ಫೀಡ್ ಮಾಡಿದ ತಕ್ಷಣ ಆ ರೂಟ್ ಮೂಲಕನೇ ಹೋಗ್ಬಿಟ್ಟು ಡ್ರೋನು ಅವ್ರಿಗೆ ಫುಡ್ ಡೆಲಿವರಿ ಮಾಡಿ ಬರುತ್ತೆ. ಅವ್ರ ಕೆಲಸ ಏನು ಅಂದರೆ, ಅಕಸ್ಮಾತ್ ಏನಾದರೂ ಪವರ್ ಗಿವರ್ ಖಾಲಿ ಆದರೆ ಬ್ಯಾಟ್ರಿನ ರೀಪ್ಲೇಸ್ ಮಾಡ್ತಾರೆ, ಆಮೇಲೆ ಡ್ರೋನ್ನ ಎತ್ತಿಡ್ತಾರೆ ಸೈಡ್ಗೆ. ಅದು ಬಿಟ್ಟು ಅವ್ರು ಏನು ಮಾಡಲ್ಲ. ಸೊ ಹಿಂಗುರು ಡ್ರೋನ್ ವರ್ಕ್ ಆಗೋದು. ಆಮೇಲೆ ಆಕಾಶದಲ್ಲಿ ಎರಡು ಸಾವಿರ ರೂಟ್ ಇದೆ, ಆ ಎರಡು ಸಾವಿರ ರೂಟಲ್ಲೇ ಆ ಡ್ರೋನ್ ಹೋಗೋದು. ಅದು ಬಿಟ್ಟು ಬೇರೆ ಕಡೆ ಹೋಗೋಕ್ಕಾಗಲ್ಲ.
ನೀವು ಪ್ಲಾಟ್ಫಾರ್ಮ್ ಏನು ನೋಡ್ತಾ ಇದ್ದೀರಾ, ಇದು ಮಾನಿಟರ್ ಮಾಡುತ್ತಂತೆ ಇವಾಗ. ಸೊ ಅದು ಎಷ್ಟು ದೂರ ಹೋಗ್ಬೋದು, ಏನೇನು ಫೀಡ್ ಆಗಿದೆ ಅದಕ್ಕೆ ಅಂತ ಹೇಳ್ಬಿಟ್ಟು. ಅಲ್ಲಿ ನಿಂತ್ಕೊಂಡ್ರೆ ಸ್ಟೇಷನ್ ಅಲ್ಲಿ ನಿಂತ್ಕೊಂಡ್ತಾರ, ಇದು ಬಸ್ ಸ್ಟ್ಯಾಂಡ್ ತರ. ಅಲ್ಲಿ ಬಸ್ಸಲ್ಲಿ ಇನ್ನೇನು ಡಿಪಾರ್ಟ್ ಆಗಿ ನಿಂತ್ಕೊಂಡ್ರೆ ಬಸ್ಗಳ ತರ.
ಓಕೆ,
ಆಮೇಲೆ ವೆಯ್ಟ್ ಕೂಡ ಮಾಡ್ತಾರೆ, ಸುಮ್ ಸುಮ್ಮನೆ ಹಾಕಕ್ಕಾಗಲ್ಲ ಅನ್ಸುತ್ತೆ. ನಾನೇ ಯೋಚನೆ ಮಾಡ್ತೀನಿ, ಈ ಥರ ಮೆಡಿಕಲ್ ಎಮರ್ಜೆನ್ಸೀಸ್ ಏನಾದ್ರು ಬಂದ್ರೆ ಒಂದು ಹಾಸ್ಪಿಟ್ಲಿಂದ ಇನ್ನೊಂದು ಕಡೆ ಅಂತ ಇಮಿಡಿಯೇಟ್ ತರ್ಸ್ಕೋಬೇಕು ಅಂದ್ರೆ ಈ ಟ್ರಾಫಿಕ್ ಇರೋದ್ರೊಳಗೆ ಆರಾಮಾಗಿ ಐದು ಕೆ ಜಿ ತನಕ ಏನಿದೆ ತರ್ಸ್ಕೋಬಹುದು.
ಇದೇ ಮೇ ಐದನೇ ತಾರೀಕು ನಾವು ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ ಕಡೆಯಿಂದ ಯುರೋಪ್ ಗ್ರೂಪ್ ಟೂರ್ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಒಂದಲ್ಲ ಎರಡಲ್ಲ, ಬರೋಬ್ಬರಿ ಹತ್ತು ದೇಶ. ಯಾವ ದೇಶ ಗೊತ್ತಾ?
France, Belgium, Netherlands, Italy, Germany, Austria, Switzerland, Liechtenstein, Luxembourg, Vatican City, ಈ ಹತ್ತು ದೇಶಕ್ಕೆ ಕರ್ಕೊಂಡು ಹೋಗ್ತಾ ಇದೀವಿ. ನೀವು ಬೆಂಗಳೂರು ಏರ್ಪೋರ್ಟ್ಗೆ ಬ್ಯಾಗ್ ತೊಗೊಂಬಂದ್ರೆ ಸಾಕು, ನಾವು ನಿಮಗೆ ಸೇಫಾಗಿ ಯುರೋಪ್ ದೇಶಗಳನ್ನೆಲ್ಲ ತೋರಿಸ್ಕೊಂಡು ಬೆಂಗಳೂರು ಏರ್ಪೋರ್ಟ್ಗೆ ಸೇಫಾಗಿ ವಾಪಸ್ ಕರ್ಕೊಂಬಂದು ಬಿಟ್ಬಿಡ್ತೀವಿ.
ಈ ಕೆಳಗಡೆ ನಂಬರ್ಗೆ ಫೋನ್ ಅಥವಾ ವಾಟ್ಸಾಪ್ ಮಾಡಿ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೀಮ್ ಜೊತೆ ಮಾತಾಡಿ ಆದಷ್ಟು ಬೇಗ ನಿಮ್ಮ ಯುರೋಪ್ ಗ್ರೂಪ್ ಬುಕ್ ಮಾಡ್ಕೊಳ್ಳಿ.
ಆದರೆ ಊಹಿಸ್ಕೊಳ್ಳಿ, ಇಂಥ ಅದ್ಭುತವಾದ ಜಾಗದಲ್ಲಿ, ಇಂಥ ಸಖತ್ತಾಗಿರೋ ಸಿಟಿಯಲ್ಲಿ ಡ್ರೈವರೇ ಇಲ್ದಿರೋ ಟ್ಯಾಕ್ಸಿ ಹೆಂಗೋಗುತ್ತೆ? ನಾವು ನಿಮಗೆ ರೋಬೋ ಟ್ಯಾಕ್ಸಿ ಕರ್ಕೊಂಡು ಹೋಗ್ತೀವಿ, ಬನ್ನಿ ಆ ರೋಬೋ ಟ್ಯಾಕ್ಸಿ ಹೆಂಗಿದೆ ನೋಡೋಣ. ಅದ್ರ ಹೆಸರು ಬಂದ್ಬಿಟ್ಟು ಪೋನಿ.
ಪೋನಿ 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 ಬರ್ತಾ ಇದೆ ಪೋನಿ.
ಕಾರ್ ಹೆಸರು ಪೋನಿನಾ, ಕಂಪ್ನಿ ಹೆಸರು ಪೋನಿನಾ?
ಕಂಪನಿ ಹೆಸರು ಪೋನಿ ಅಂತೆ, ನೂರಾರು ಇದೆಯಂತೆ. ವಾವ್,
ಸೊ ಅದು ಹೆಂಗೆ ಬರುತ್ತೆ ಅಂತಲೂ ನಾನು ಕಾಯ್ಕೊಬೇಕು. ಓ ಬಂತು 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 ಬಂತು.
ಬಂತು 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 ಅಲ್ಲ.
ಶಿಷ್ಯ ಅಲ್ಲೆಲ್ಲ ಹೋಯ್ತವನೇ.
ಅದು ಕ್ಯಾಮ್ರಾ, ಎಷ್ಟು ಕ್ಯಾಮ್ರಾಗಳು ಹಾಕಿದ್ದಾರೆ ರೋಬೋ ಟ್ಯಾಕ್ಸಿಗೆ ನೋಡಿ. ಮೇಲ್ಗಡೆ ಸೈಡು ಎಲ್ಲೆಲ್ಲಿ ಜಾಗ ಸಿಗುತ್ತೋ ಎಲ್ಲ ಕಡೆ ಕ್ಯಾಮ್ರಾ ಹಾಕೊಂಡ್ಬಿಟ್ಟವನೆ. Okay,
So basically, I lo- unlock it from my phone. It's unlocking,
ಹಾಂ, okay
Okay,
and then uh, wait it unlock, and you can open the door from there. Yeah,
okay.
it's unlock.
yeah.
So how long is the drive?
Uh, I think uh, fifteen minutes to thirty minutes around.
Okay okay okay.
Uh, no, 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 no. It's, yeah, it's yeah.
ಹಾಂ, ಮುಂದೆ ಕೂತ್ಕೊಳ್ಳೋಂಗಿಲ್ವಾ?
You can only sit behind
ನಾವಿಬ್ರು ಚಿನ್ನು ಜರ್ಕೋ.
ಇವಾಗ ಫಸ್ಟು ನಾವು ಕೋಡ್ ಎಂಟ್ರ್ ಮಾಡಿದ್ವಿ, ಅನ್ಲಾಕ್ ಮಾಡ್ಕೊಂಡು ಇವಾಗ ಸ್ಟಾರ್ಟ್ ರೈಡ್ ಅಂತ ಕೇಳ್ತಾ ಇದೆ. ಇಷ್ಟು ತನಕ ನಾವು ಇದನ್ನ ಫಿಗರ್ ಔಟ್ ಮಾಡಿರೋದು. ಇವಾಗ ಮುಂದೆ ಇಬ್ರು ಕುತ್ಕೊಳಕ್ ಆಗಲ್ಲ, ಅವ್ರ ಪಕ್ಕದಲ್ಲಿ ಇದೇನೋ ಇಟ್ಬಿಟ್ಟಿದ್ದಾರೆ.
ಇಲ್ಲ, ಕೂತ್ಕೊಳ್ಳೋಂಗೆ ಇಲ್ಲ ಅನ್ಸುತ್ತೆ.
ಹಾ, ಬೇಕು ಅಂತಾನೆ ಬ್ಲಾಕ್ ಮಾಡಿರೋದು.
ಬೇಕು ಬೇಕು ಅಂತ ಬ್ಲಾಕ್ ಮಾಡಿದ್ದಾರೆ ಅವರು. ಅಕಸ್ಮಾತ್ ನಾವು ಸ್ಟೇರಿಂಗ್ ಗೀರಿಂಗ್ ಇಟ್ಕೊಂಡ್ಬಿಡ್ತೀವಿ ಅಂತ. Yeah, let's start the ride.
Start the ride.
We are about to start. Please
Okay
Okay
make sure your seatbelt is securely fastened.
okay
okay.
The cabin A C is on.
oh
You can adjust speed and direction via rear vents manually. You can contact us
Oh, is it?
okay.
by tapping the assist button.
ಹೆಂಗೆ ಓಡಿಸ್ತಾ ಇದೆ ಗೊತ್ತಾ? Shock Guru. And who is driving the steering?
itself.
Itself, it's A I.
Yeah, it's A I.
ನಾನು ಯಾರೋ ಮಾನಿಟ್ರ್ ಮಾಡ್ತಾ ಇದ್ದಾರೆ ಇದನ್ನ, ಯಾರೋ ಓಡಿಸ್ತಾ ಇದ್ದಾರೆ ಅಂದ್ಕೊಂಡೆ. ಓ ಅದ್ಭುತ, ಶಾಕು ಗುರು. ನೋಡಿ ಮುಂದೆ ಹೆಂಗಿದೆ. ನಮಗೂ ಇಲ್ಲಿ ಕ್ಲೀನಾಗಿ ಡಿಸ್ಪ್ಲೇ ಕೊಡ್ತಾ ಇದೆ ನೋಡಿ, ಹೆಂಗೆ ಹೋಗ್ತಾ ಇದೆ ಕಾರು, ಎಲ್ಲಿ ಹೋಗ್ತಾ ಇದೆ. ಮತ್ತು ರಿಯಲ್ ಟೈಮಲ್ಲಿ ಮುಂದೆ ಇವೆಲ್ಲ ನೀವು ಕಾರ್ ನೋಡ್ತಾ ಇದ್ದೀರಲ್ಲ, ಇದು ರಿಯಲ್ ಟೈಮು, ಯಾವುದು ಸುಮ್ಮನೆ ಡೂಪ್ ಮಾಡಿಲ್ಲ.
ಹೌದು ಹೌದು.
ನಮ್ಮ ಅಕ್ಕಪಕ್ಕ ಏನು ಕಾರಿದೆ ಎಲ್ಲ ಕ್ಲೀನಾಗಿ ಕೊಡ್ತಾ ಇದೆ.
This is the trip view. Like uh, you can see the destination is here, and it's like around here.
ಹಾಂ, okay
ಆ
And it is you can play some little bit music.
okay, yeah, okay. We can also pull over whenever we want.
Yeah, technically, yeah, but like uh, it depends on the situation. Like it will uh, decide itself, the car.
hmm It will decide itself, right?
Okay Chinnu, shocked?
Yeah, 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 yeah.
Very much shocked.
Are you used to this one, this technology?
Me?
Are you used to this technology?
Yeah, I use it every day.
Is it is it more expensive than the normal taxi or this is cheaper?
Uh, no, because I have a card, so it's cheaper than the.
What is the fare we are paying now uh, for fifteen minutes of drive?
Uh, it's like um less than two euros.
Oh, ನೂರೈವತ್ತು.
It's like ಇನ್ನೂರು ರೂಪಾಯಿ, ನೂರೈವತ್ತು ಇನ್ನೂರು ರೂಪಾಯಿಗಿಂತ ಕಮ್ಮಿ ಅಂತೆ.
Yeah.
So it's more cheaper than Didi.
Yeah, a little bit cheaper, yeah.
ಆದರೆ ಅವ್ರ ಹತ್ರ ಕಾರ್ಡೆಲ್ಲ ಇದೆ, ಏನಾದ್ರು ಕಾರ್ಡೆಲ್ಲ ಯೂಸ್ ಮಾಡ್ಕೊಂಡು ಮಾಡ್ತಾರೆ.
ನಾವು ಮಾಡೋಕ್ಕಾಗಲ್ಲ
ಮತ್ತು ಇನ್ನೂರು ರೂಪಾಯಿ ಇನ್ನೂರು ರೂಪಾಯಿಗಿಂತ ಡ್ರೈವರ್ಲೆಸ್ ಕಾರು ಎಷ್ಟು ಸೇಫ್ ಇರುತ್ತೆ ಒಂದ್ಸೆಕೆಂಡ್ ಯೋಚನೆ ಮಾಡಿ, ಹೆಣ್ಮಕ್ಳಿಗೆಲ್ಲ ತಿರ್ಗಾಡೋಕ್ಕೆ ಅಲ್ವಾ?
ಅಲ್ವಾ?
ಹ್ಞೂ.
ಆದರೆ ಹಿಂಗೆ ನೋಡಿ, ಇವಾಗ ತೋರಿಸ್ತೀನಿ. ಇವಾಗ
ಎರಡು ವರ್ಷದಿಂದ ಸ್ಟಾರ್ಟ್ ಮಾಡಿದ್ರಂತೆ. ಫಸ್ಟ್ ವರ್ಷ ಬಂದ್ಬಿಟ್ಟು ಏನ್ ಮಾಡಿದ್ರು, ಬರೀ ಟೆಸ್ಟ್ ರೋಡ್, ಬರೀ ಒಂದೊಂದು ಸ್ಪೆಸಿಫಿಕ್ ರೋಡ್ಸ್ ಅಲ್ಲಿ ಮಾತ್ರ. ಹೋದ ವರ್ಷದಿಂದ ಎಲ್ಲಾ ಕಡೆ ಬಿಡಕ್ ಸ್ಟಾರ್ಟ್ ಮಾಡಿದ್ರಂತೆ. ಟೆಸ್ಟ್ ಫೇಸ್ ಮುಗಿಸ್ಕೊಂಡು ಇವಾಗ ಆಟೋ ಅದು ಜನರನ್ನ ಸರ್ವ್ ಮಾಡ್ತಾ ಇದೆ ಇದು.
ಸೊ ಇದು ಬಂದ್ಬಿಟ್ಟು ಕಂಪ್ಲೀಟ್ಲಿ ಎ ಐ ಪವರ್ಡ್ ಗುರು. ನೋಡಿ, ಇಲ್ಲಿ ಡ್ರೈವರ್ ಸೀಟಲ್ಲಿ ಯಾರು ಕೂತಿಲ್ಲ, ಆದಾಗ ಅದೇ ಓಡ್ಕೊಂಡು ಹೋಯ್ತಾ ಐತೆ ಗುರು.
ಅಂದ್ರೆ ಬೇರೆಯವ್ರು ಕೂತ್ಕೊಂಡು ಎಲ್ಲ ಮಾನಿಟರು ಮಾಡ್ತಾ ಇಲ್ಲ ಇದನ್ನ ಇವರು.
ಅಲ್ವಾ? ಅಕಸ್ಮಾತ್ ಏನಾದರೂ ಸೇಫ್ಟಿ ಗೀಟಿ ಆಕ್ಸಿಡೆಂಟ್ ಗಿಕ್ಸಿಡೆಂಟ್ ಆದರೆ ಅವಾಗ ಗೊತ್ತಾಗುತ್ತೆ ಅನ್ಸುತ್ತಲ್ವಾ ಅವ್ರಿಗೆ?
ಏ ಯಾ
Is there any incidents with this robo taxi?
You mean accident?
ಹಾಂ, ಯಾ.
Uh, I think before there was one, but like it was, it was not the fault of this car.
ಓ, ಇಲ್ಲೇ accident ಆಗಿದ್ದು.
It's like some car, like
ಹಾಂ
hmm
crash on this car.
ಹಾಂ ಓಕೆ.
ಆ
ಏನು ಗುರು, ಕಮ್ಮಿ ಏನಲ್ಲ ಇದು. ನೋಡಿ, ಎಂಬತ್ತು ಕಿಲೋಮೀಟರ್ ಸ್ಪೀಡಲ್ಲಿ ಹೋಗ್ತಾ ಇದೆ ಈಗ. ಏನು ನಾವೇನು ನಿಧಾನಕ್ಕೆ ಹೋಗುತ್ತೆ ಅಂತ ಅನ್ಕೊಳ್ಳಲ್ಲ.
ಲೆಫ್ಟ್ ಲೆಫ್ಟ್ ಲೈನ್ ಎಲ್ಲ ಹೊಡ್ಕೊಂಡು ಹೋಗ್ತಾ ಇದೆ.
So this lane is for the taxi, the green one?
I, I'm not sure about like, but there's no not not such a thing. It's like only for the taxi. No, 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 no.
No such thing, right? Okay. ಟ್ಯಾಕ್ಸಿಗೆ ಅಂತ ಒಂದು ಲೈನ್ ಇಲ್ವಂತೆ. ನೋಡಿ, ಏನು ಸ್ಪೀಡಲ್ಲಿ ಎಳ್ಕೋತಾ ಇದ್ದ ಅಣ್ಣ ಓವರ್ಟೇಕ್ ಮಾಡಿಕೊಂಡು. ನನ್ನ ಪಕ್ಕ ಒಂದು ಕಾರ್ ಹೋಯ್ತು ನೋಡಿ, ಅದ್ರದ್ದು. ಆ್ಯಕ್ಚುಲಿ ನನಗೆ ಮಿಕ್ಸ್ಡ್ ರಿಯಾಕ್ಷನ್ಸು. ಎಂತಕ್ಕೆ ಅಂದರೆ ತುಂಬ ಜನ ಆಟೋ ಡ್ರೈವರ್ಗಳು, ಕ್ಯಾಬ್ ಡ್ರೈವರ್ಗಳು, ಓಲಾ ಡ್ರೈವರ್ಗಳು ಎಲ್ಲ ಇದ್ದಾರೆ. ನಮ್ಮ ಇಂಡಿಯಾಲಂತೂ ಇದನ್ನು ಇಂಪ್ಲಿಮೆಂಟ್ ಮಾಡೋಕ್ಕೆ ಸಾಧ್ಯ ಇಲ್ಲ ಬಿಡ್ಚಿನು.
ತಲೆ ಕೆಡ್ಸ್ಕೊಂಬೇಡ ಕಣ, ಬರಲ್ಲ ನಮ್ಮ ಇಂಡಿಯಾದಲ್ಲಿ ಟೆಕ್ನಾಲಜಿ ಬರಲ್ಲ.
ನಮ್ಮ ಇಂಡಿಯಾಲಿ ಏನಾದ್ರು ನಿಲ್ಸಿದ್ರೆ ಕ್ಯಾಮ್ರಾ ಗಿಮ್ರಾ ಎಲ್ಲ ನೈಟ್ ನೈಟೇ ಕಿತ್ಕೊಂಡು ಹೋಗ್ಬಿಟ್ಟಿರ್ತಾರೆ.
ಸಾರಿ ಟು ಸೇ this, ನಗ್ನಾಗ್ತಾ ಹೇಳ್ತಾರೆ, ಬಟ್ ಬೇಜಾರಾಗಿ ಹೇಳ್ತಾರೆ ಈ ಕಾನ್ಸೆಪ್ಟ್ನ. ಆಕ್ಚುಲಿ ಈ ಥರ ಟೆಕ್ನಾಲಜಿ ತರಬೇಕು ಅಂದ್ರೆ ಟ್ರಸ್ಟ್ ಇರಬೇಕು. ಬೋತ್ ನಮ್ಮ ಪೊಲಿಟಿಕಲ್ ಪಾರ್ಟಿ ಜೊತೆಗೆ ಮತ್ತೆ ಕಾಮನ್ ಪೀಪಲ್ ಜೊತೆಗೆ ಕೂಡ ಟ್ರಸ್ಟ್ ಇರಬೇಕು. ಎರಡರಲ್ಲೂ ಇಲ್ಲ ನಮಗೆ.
ಅದ್ಯಾರೋ ಬೈಕ್ ಅವ್ರು ಬಂದ್ರಲ್ಲ, ಬೈಕ್ ಎಲ್ಲ ಹೊಗೆ ಹಾಕ್ಸ್ಕೊಂಡು ಹೋಗ್ಬಿಡ್ತು. ನಮ್ಮ ಇಂಡಿಯಾಲಿ ಈ ಥರ ಟೆಕ್ನಾಲಜಿ ಎಲ್ಲ ಬರೋದು ಒಂದು ಕನಸೇ ನಮಗೆ.
ನಿಜವಾಗ್ಲೂ ಹೌದು.
ಇವಾಗ ನಾವು ಒಂದು ಅಂಡರ್ ಗ್ರೌಂಡಲ್ಲಿ ಹೋಗ್ತಾ ಇದ್ದೀವಿ. ಏನು ಎಪ್ಪತ್ತು ಕಿಲೋಮೀಟ್ರಲ್ಲಿ ಹೋಗ್ತಾ ಇದೆ, ಏನು ಕಮ್ಮಿ ಸ್ಪೀಡು ಅಲ್ಲ ಗುರು. ನನಗೆ ಇವರು ಬ್ರೇಕ್ ಹೆಂಗೆ ಹೊಡಿತಾರೆ ಅನ್ನೋದೇ ಡೌಟು. ಓ, ಹೊಡೆದ.
ಹೊಡೆದ್ರಲ್ಲ ನೋಡಿ ಬ್ರೇಕ್ನ.
ಓ, ನಾನು ಹೇಳಿದ ತಕ್ಷಣ ಬ್ರೇಕ್ ಹೊಡೆದ. So only thing we can do is we can pull over.
ಎಷ್ಟು
Other than that we can't do anything.
anything, no interaction with the system.
Um, uh, you can call assist, assist.
ಹಾಂ, okay.
Ah, okay,
Like um, uh, they will
Customer service ಎಮರ್
emergency.
help you if there's an emergency.
ಹಾಂ, ಓಕೆ. ನಿಮಗೇನು ಅನಿಸ್ತಾ ಇದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ಮೆನ್ಷನ್ ಮಾಡಿ. ಈ ಥರ ಟೆಕ್ನಾಲಜಿ ನಮ್ಮ ದೇಶಕ್ಕೂ ಬರಬೇಕಾ? ಬಂದರೆ ಆಗುವ ಅನಾಹುತಗಳು, ಅಡ್ವಾಂಟೇಜಸ್ಗಳು. ಆದರೆ ಒಂದು ಹೆಣ್ಣು ಮಕ್ಳ ಪರವಾಗಿ ಆಶೆ ಹೇಳೋದೇನೆಂದರೆ, ಹೆಣ್ಮಕ್ಳಿಗೆ ಸೇಫ್ಟಿ ಇರುತ್ತೆ, ಮಧ್ಯರಾತ್ರಿ ಆದರೂ ಎಲ್ಲರೂ ಓಡಾಡ್ಬೋದು ಅಂತ.
Because oh, it's a beautiful day.
ಬಂದ್ವಿ ನಮ್ಮ ಡೆಸ್ಟಿನೇಷನ್ಗೆ.
ಸೊ ನಮ್ಮ ಡೆಸ್ಟಿನೇಷನ್ಗೆ ಬಂದ್ವಿ.
Pulling over.
ಇದು ಏನು ಹೇಳುತ್ತೆ ನೋಡೋಣ.
Please don't open the door.
Okay ಅಣ್ಣ,
ಇಲ್ಲಿ ಕಿರಣ ಇದು ಕ್ಯಾಮ್ರಾ ತೋರಿಸಿ ಇವಾಗ. ಇಲ್ಲಿ ನಮ್ಗೆ ಇಲ್ಲಿ ಕ್ಯಾಮ್ರಾ ತೋರಿಸ್ತಾ ಇದೆ.
ಓಕೆ ರೈಟ್ ಸೈಡ್ ಕ್ಯಾಮ್ರಾ ತೋರಿಸ್ತಾ ಇದ್ದೀನಿ, ಹೆಂಗೆ ಇಳ್ಕೊಬೋದು ನಾವು ಅಂತ.
Uh, go that way.
ಎಷ್ಟು ಕ್ಯಾಮ್ರಾ ಇದೆ ತೋರಿಸ್ತೀನಿ ನೋಡಿ. ಮೇಲ್ಗಡೆನೆ ಫುಲ್ ಎಲ್ಲ ಕ್ಯಾಮ್ರಾಗಳು, ಇಲ್ಲೂ ಸೈಡಲ್ಲಿ ಕ್ಯಾಮ್ರಾ ಇದೆ.
ಮಾನಿಟರ್ ಮಾಡ್ಬೇಕಲ್ಲ, ಕಳ್ಸಕ್ ಮನ್ಸೇ ಇಲ್ವಾ ಕಿರಣ ನಿಂಗೆ ಇದನ್ನ?
ಸೊ ಅಲ್ಲ, ಕ್ಯಾಮ್ರಾಗಳು ಎಲ್ಲೆಲ್ಲಿದೆ ನೋಡ್ತಾ ಇದ್ದೀನಿ ನಾನು.
ತಗೊಂಡೋಗೋಣ ಮನೆಗೊಂದು.
ಹ್ಞೂ, ಇಲ್ಲೂ ಕ್ಯಾಮ್ರಾ ಇದೆ, ಆಮೇಲೆ ಇಲ್ಲೂ ಒಂದು ಕ್ಯಾಮ್ರಾ ಇದೆ ನೋಡಿ, ಇಲ್ಲೂ ಕ್ಯಾಮ್ರಾ ಇದೆ. ಅದು ಬಿಟ್ಟು ಹಿಂದೆ ತೋರಿಸ್ತೀನಿ, ಹಿಂದ್ಗಡೆ ಇಲ್ಲಿ, ಹಾಂ ಇಲ್ಲಿ ಎಲ್ಲ ಕಡೆ ಕ್ಯಾಮ್ರಾ.
Yeah. Okay.
ಬಾಯ್ ಬಾಯ್.
ಇಂಥ ಟೆಕ್ನಾಲಜಿ ದೇವರಣೆಗೂ ನಮ್ಮ ದೇಶಕ್ಕೆ ಬರೋಕ್ಕೆ ಒಂದು ಕನಸು ಅಂತಲೇ ಹೇಳ್ಬೋದು. ಇದು ನಾವು ದುಃಖಕರವಾಗಿ ಹೇಳ್ತಾ ಇದೀವಿ, because ಇದು ಬರೋಕ್ಕೆ ಎರಡು ಇಂಪಾರ್ಟೆಂಟ್ ರೀಸನ್ ಆಗುತ್ತೆ. ಒಂದು ಬಂದು ನಮ್ಮ ಜನ, ನಾವು ಹೆಂಗೆ ಸ್ವೀಕರಿಸ್ತೀವಿ, ಹೆಂಗೆ ಅದನ್ನ ನೋಡ್ಕೋತೀವಿ ಅಂತ. ಇನ್ನೊಂದು ಬಂದು ಸಾಧ್ಯ ಮಾಡ್ಕೊಳ್ಳುವಂಥ ನಮ್ಮ ಪೊಲಿಟಿಕಲ್ ಪಾರ್ಟೀಸ್ ಆಗಿರ್ಬೋದು, ಜನ ಸೇವಕರಾಗಿರ್ಬೋದು.
ಇವೆರಡೂ ಒಟ್ಟಿಗೆ ಆದ್ರೇ ಸಿವಿಕ್ ಸೆನ್ಸ್ ಅಂತಾರಲ್ಲ, ಇಂಥ ಟೆಕ್ನಾಲಜಿ ಎಲ್ಲ ನಮ್ಮ ದೇಶಕ್ಕೂ ಬರೋಕ್ಕೆ ಸಾಧ್ಯ, ನಾವು ಇದೆಲ್ಲ ಅನುಭವಿಸೋಕ್ಕೆ ಸಾಧ್ಯ. ಆದರೆ ನನಗೆ ಇದ್ರಲ್ಲಿ ಒಂದು ಅಡ್ವಾಂಟೇಜ್ ಕಾಣಿಸಿದೆ ಏನು ಗೊತ್ತಾ, ಹೆಣ್ಮಕ್ಳ ಸೇಫ್ಟಿ.
ಸೇಫ್ಟಿ.
ರಾತ್ರಿ ಹನ್ನೆರಡು ಗಂಟೆಗಾದರೂ ಒಂದು ಗಂಟೆಗಾದರೂ ಹೆಣ್ಮಕ್ಳು ಆರಾಮಲ್ಲಿ ಕ್ಯಾಬಲ್ಲಿ ಆರಾಮಾಗಿ ಓಡಾಡ್ಬೋದು ಅಂತ.
ಡಿಸ್ಅಡ್ವಾಂಟೇಜ್ ಏನಪ್ಪ ಅಂತ ಹೇಳಿದ್ರೆ, ಕಿರಣ್ ಹೇಳ್ದಂಗೆ ಆಬ್ವಿಯಸ್ಲಿ ನಮ್ಮ ಎಷ್ಟೊಂದು ಜನ, ಸಾವಿರಾರು ಲಕ್ಷಾಂತರ ಜನ ಕ್ಯಾಬ್ ಡ್ರೈವರ್ಸು, ಆಟೋ ಡ್ರೈವರ್ಸ್ ಎಲ್ಲ ಕೆಲಸ ಕಳ್ಕೊಬೋದು. ಬಟ್ ಒನ್ಸ್ ಅಗೇನ್ ಟೆಕ್ನಾಲಜಿನ ಬೀಟ್ ಮಾಡೋಕ್ಕೆ ನಮ್ಮ ಹ್ಯೂಮನ್ಸ್ ಹ್ಯೂಮನ್ಸ್ ಟೆಕ್ ಬೀಟ್ನ ಮಾಡೋಕ್ಕೆ ಟೆಕ್ನಾಲಜಿ ಆಗಲ್ಲ.
ಏನು ಏರಿಯಾ ಇದು?
ಇದು ಶೆಂಜನ್ ಬೇ ಪಾರ್ಕ್ ಏರಿಯಾ, ತುಂಬಾನೇ ಫೇಮಸ್. ಏನಕ್ಕಪ್ಪ ಅಂದರೆ ಒಂದು ಕಡೆಯಿಂದ ನಾವು ಹಾಂಗ್ಕಾಂಗ್ನ ನೋಡ್ಬೋದು. ಶೆಂಜನ್ ಚೈನಾದಲ್ಲಿ ನಿಂತ್ಕೊಂಡು ಹಾಂಗ್ಕಾಂಗ್ನ ನೋಡ್ಬೋದು, right?
Yeah, Hong Kong is over.
That's Hong Kong, that's Hong Kong.
O ಹೌದಾ? Oh, from here there is a cruise to Hong Kong.
Yeah.
From here?
Yeah.
Oh,
You can swim from here to there, but the police will deport you. The drone is here, two point six kilometers away from us, and it's
ಐವತ್ತು
Okay
flying to here.
Time ಈಗ ಹತ್ತು ಐವತ್ತೆಂಟು. ಎಷ್ಟೊತ್ತು ತಗೊಳುತ್ತೆ ಎರಡೂವರೆ ಕಿಲೋಮೀಟ್ರ್ ಬರೋಕ್ಕೆ ನೋಡೋಣ.
ಅಲ್ವಾ? Correct. And that's a point.
Uh, I think, uh, yeah, yeah, we, we should. Uh,
Okay, ನಾವು ಅಷ್ಟೇ ಒಂದು ಪಾಯಿಂಟಿಗೆ ಬರಕ್ಕೆ ಹೇಳಿದ್ವಿ ಡ್ರೋನ್ನ, ಆ ಪಾಯಿಂಟ್ಗೆ ಬರುತ್ತೆ. ಸೊ ಎರಡೂವರೆ ಕಿಲೋಮೀಟ್ರ್ ಇದೆ ಅಂತ ಎಲ್ಲೋ ಬರ್ತಾ ಇದೆ ಡ್ರೋನ್ ಇವಾಗ. ಹತ್ತು ಐವತ್ತೆಂಟಿಗೆ ಎರಡೂವರೆ ಕಿಲೋಮೀಟ್ರ್. ನೋಡೋಣ ಟೈಮ್ ಎಷ್ಟಿರುತ್ತೆ ಅಂತ.
it's really fast. I think in five minutes.
Five minutes. Okay.
ಐದು ನಿಮಿಷಕ್ಕೆ ಎರಡೂವರೆ ಕಿಲೋಮೀಟ್ರು. ನಮ್ಮ ಸಿಲ್ಕ್ ಬೋರ್ಡಲ್ಲಿ ತಗ್ಲಾಕೊಂಬಿಟ್ರೆ ಒನ್ ಅವರು.
ಆ್ಯಕ್ಚುಲಿ ಇವಾಗ ನಾವು ಮಾತಾಡ್ಕೋತಾ ಇದ್ವಲ್ಲ ಕಿರಣ, ನಮ್ಮಲ್ಲಿ ಕೂಡ ಇವಾಗ ಚಾಪರ್ ಫೆಸಿಲಿಟೀಸ್ ಇದೆ ಏರ್ಪೋರ್ಟ್ಗೆ ಹೋಗೋಕ್ಕೆ.
ಹ್ಞೂ
ಬೆಂಗಳೂರಲ್ಲಿ ಕೂಡ ಇದೆ, ಎಷ್ಟೊಂದು ಸ್ಟಾರ್ಟ್ ಆಗಿದೆ ಇವಾಗ ಚಾಪರ್ ಟ್ಯಾಕ್ಸೀಸ್ ಇವಾಗ. ಸೊ ಟೆಕ್ನಾಲಜಿ ಅನ್ಕೋತೀವಿ, ನೋಡ್ತಾ ಇರೋದು ಒಂದಲ್ಲ ಒಂದಿನ ನಾವು ಕೂಡ ಅದನ್ನ ಇದು ಏನು ಡೈಲಿ ಲೈಫಲ್ಲಿ ಯೂಸ್ ಮಾಡೇ ಮಾಡ್ತೀವಿ.
ಯೂಸ್ ಮಾಡ್ತೀವಿ
ನಾವು ಬಂದ್ವಿ, ಇದು ಶೆಂಜನ್ ಬೇ ಪಾರ್ಕಲ್ಲಿ ಒಂದು ಡೆಲಿವರಿ ಪಾಯಿಂಟ್ ಇದೆ. ಸೊ ಇಲ್ಲಿ ಏನಪ್ಪ ಅಂತ ಹೇಳಿದ್ರೆ ಅವ್ರು ಎಲ್ಲ ಕಡೆ ಡೆಲಿವರಿ ಪಾಯಿಂಟ್ನ ಕೊಡಲ್ಲ, ಓಪನ್ ಜಾಗದಲ್ಲಿ, ಯಾಕಂದರೆ ಡ್ರೋನ್ ಬಂದು ಇಳಿಬೇಕಲ್ವ, ಓಪನ್ ಜಾಗದಲ್ಲಿ ಕೊಡ್ತಾರೆ. ಪಾರ್ಕ್ ಅಲ್ವಾ, ಯಾರು ಬೇಕಾದ್ರೂ ಒಂದು ಟೆಕ್ನಾಲಜಿ ಅಂದರೆ ಕಿರಣ್ ಪಾರ್ಕಲ್ಲಿ ಬಂದು ಕೂತ್ಕೊಂಡ್ಬಿಟ್ಟು ಡ್ರೋನಲ್ಲಿ ಫುಡ್ ಆರ್ಡರ್ ಮಾಡ್ಕೊಬೋದು ಮನ.
ಹ್ಞೂ
It's really close. I think it's seven hundred meters.
ಏಳ್ನೂರು ಮೀಟ್ರಲ್ಲಿ ಇದೆಯಂತೆ, ಇಲ್ಲೆಲ್ಲೋ ಬಂದ್ಬಿಡುತ್ತೆ. ಇವಾಗ ಟೈಮ್ ಎಷ್ಟು ಗೊತ್ತಾ ಎಕ್ಸಾಕ್ಟಾಗಿ? ಹನ್ನೊಂದು ಒಂದು. ಮೂರು ನಿಮಿಷದಲ್ಲಿ ಎರಡೂವರೆ ಕಿಲೋಮೀಟ್ರನ್ನ ಮೂರು ನಿಮಿಷದಲ್ಲಿ ಕವರ್ ಆಯಿತು. ಸೊ ಇಲ್ಲೆಲ್ಲೋ ಬಂದ್ಬಿಟ್ಟು ಫುಡ್ ಡೆಲಿವರಿ ಆಗುತ್ತೆ. ಓ ಚಿನ್ನು, ನಮ್ಮ ಕೈ ಕೊಡಲ್ಲ ಅದು. ಅದು ಓಪನ್ ಆಯಿತು ನೋಡಿ ಮೇಲ್ಗಡೆ.
ಯಾವುದು?
ಅದು ಇಲ್ಲಿ ಇಲ್ಲಿ ಇದ್ರೊಳಗೆ ಫುಡ್ ಹಾಕಿ ಹೋಗುತ್ತೇನೋ.
ಹಾ, ಓಕೆ ಓಕೆ, ತಗೋ ಅಂತ.
ಹಾಂ,
I
ನನಗೆ ನಿಜವಾಗ್ಲೂ ಟೆಕ್ನಾಲಜಿ ಎಷ್ಟು ಇಷ್ಟ ಆಯ್ತು ಅಂತ ಹೇಳಿದ್ರೆ ಸಖತ್ ಇಷ್ಟ ಆಯ್ತು.
ಯಾವಾಗಂದ್ರೆ ಅವಾಗ ಕಾಫಿ ಆರ್ಡರ್ ಮಾಡ್ಕೊಬೋದು ಅಂತ ಎಲ್ಲಂದ್ರಲ್ಲಿ.
Exactly.
two hundred meters.
ಇನ್ನೂರು ಮೀಟ್ರ್ ನೋಡಿ ಇಲ್ಲಿ ತೋರಿಸ್ತಾ ಇದೆ. ಇನ್ನೂರು ಮೀಟ್ರಲ್ಲಿ ಇದೆಯಂತೆ ಡ್ರೋನು. ಇನ್ನೂರು ಮೀಟ್ರಲ್ಲಿ ಬಂದ್ಬಿಡುತ್ತೆ ನಮ್ಗೆ ಇವಾಗ. Two ninety seven metres
Yeah.
So ಈ ಥರ ಡ್ರೋನ್ ಡೆಲಿವರಿಲಿ ಏನಪ್ಪ ಉಪಯೋಗ ಅಂತ ಹೇಳಿದ್ರೆ, ಒಂದು ಬಂದು ಫಾಸ್ಟಾಗಿ ಡೆಲಿವರಿ ಆಗುತ್ತೆ, ಸೇಫಾಗಿ ಡೆಲಿವರಿ ಆಗುತ್ತೆ. ಆಮೇಲೆ ಯಾವಾಗಂದ್ರೆ ಅವಾಗ ಡೆಲಿವರಿ ಮಾಡ್ಕೊಬೋದು. ಟೈಮ್ ಝೋನ್ ಅಂತ ಏನಿರಲ್ಲ, ವರ್ಕಿಂಗ್ ಅವರ್ಸ್ ಅಂತ ಏನಿರಲ್ಲ. ಬಟ್ ಇಲ್ಲಿ ವರ್ಕಿಂಗ್ ಅವರ್ಸ್ ಇದೆ, because operate ಮಾಡೋರಿಗೆ ವರ್ಕಿಂಗ್ ಅವರ್ಸ್ ಅಂತ ಇರುತ್ತೆ, ಅದಕ್ಕೋಸ್ಕರ. ಆಮೇಲೆ ಕಿರಣ್ ಹೇಳ್ದಂಗೆ ನಮ್ಮ ಝೊಮ್ಯಾಟೊ, ಸ್ವಿಗ್ಗಿ ಮತ್ತು ಇದು ಡೊನ್ಝೋ ಮಾಡೋರಿಗೆ ಬೆಸ್ಟು ಆಲ್ಟರ್ನೇಟ್ ಆಪ್ಷನ್. ಬಟ್ ಆ ಒಂದು ಸೆಕೆಂಡ್ ಟೈಮ್ ಕನ್ಸ್ಟೆಂಟ್ ಇದ್ರೆ ಮಾತ್ರ, ಇಲ್ಲ ಅಂದರೆ ಡೆಫಿನೆಟ್ಲಿ ನಮ್ಮ ಹ್ಯೂಮನ್ಸ್ ಮೇಲೆ ನಾವು ರಿಲೇ ಆಗ್ಬೋದು. ಎಲ್ಲಿ ಡ್ರೋನ್ ಕಿರಣ?
ಅಲ್ವಾ? ಅಕಸ್ಮಾತ್ ಏನಾದ್ರು ಫಾಸ್ಟಾಗಿ ಒಂದು ಕಡೆಯಿಂದ ಇನ್ನೊಂದು ಕಡೆ ತರ್ಸ್ಕೊಬೇಕು ಅಂದರೆ ಡ್ರೋನಲ್ಲಿ ಡೆಲಿವರಿ ಮಾಡ್ದ ಅರ್ಧ ಅವರಲ್ಲಿ ಕೋರ್ಮಂಗ್ಲಾಗ ಹೋದ, ಟ್ರಾಫಿಕ್ಕು ತಲೆ ಕೆಡ್ಸ್ಕೊಳಂಗಿಲ್ಲ, ಏನೂ ತರ್ಸ್ಕೊಳಂಗಿಲ್ಲ. ಆದರೆ ಇನ್ನೊಂದು ನಲ್ವತ್ತು ಸೆಂಟ್ ಅಂತ ಅಂದರೆ ನಲ್ವತ್ತು ರೂಪಾಯಿ ಡೆಲಿವರಿ ಚಾರ್ಜು ನಾರ್ಮಲಾಗಿ ಬಂದರೆ ಜನಗಳು.
Even get a in the journey.
ಡ್ರೋನಲ್ಲಿ ಬಂದರೆ ಎಂಬತ್ತು ರೂಪಾಯಿ, ಅಂದರೆ ಒನ್ ಟು ಡಬಲ್. ಏನಕ್ಕೆ ನಾವೀಗ ಡ್ರೋನ್ ಕಾಯ್ತಾ ಇದ್ದೀವಿ ಅಂದರೆ ಮೇಲ್ಗಡೆ ಟ್ರಾಫಿಕ್ಕಲ್ಲಿರುತ್ತಂತೆ. ನಾವು ಎಲ್ಗೂ ಟ್ರಾಫಿಕ್ಕು ಅಂತ ನೋಡ್ತಾ ಇರ್ತೀವಲ್ಲ, ಹಂಗಲ್ವಂತೆ. ಆ ಲೈನ್ ಬರುತ್ತಲ್ಲ, ಆ ಲೈನ್ ಬರೋ ಲೈನಲ್ಲಿ ಬೇರೆ ಡ್ರೋನ್ ಏನಾದ್ರು ಡೆಲಿವರಿ ಮಾಡ್ತಿದ್ರೆ ಅದ್ರ ಲೈನ್ ಅಲ್ಲೇ ನಿಂತ್ಕೊಂಡು ಕಾಯುತ್ತಂತೆ.
ಸೊ ಇಲ್ಲೂ ಕೂಡ ಟ್ರಾಫಿಕ್ ಇದೆ.
ಚಿನ್ನು, ಹಾಂ, ನಾವೇನು ಟ್ರಾಫಿಕ್ ಇಲ್ದಲೆ ನುಗ್ಬಿಡಲ್ಲ ಗುರು. ಅಲ್ಲ, ನಮ್ಮ ಓಲಾ ಊಬರ್, ನಮ್ಮ ಸ್ವಿಗ್ಗಿ ಝೊಮ್ಯಾಟೊ ಅವರಾಗಿದ್ರೆ ನುಗ್ಗಿಸ್ಕೊಂಡು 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 ಬಂದ್ಬಿಡೋರು.
ಇದಿಲ್ಲ ಎ ಐ, ನಾನು ನಾನು ಹೇಳ ನೀನು ಕೇಳಬೇಕು ಅಷ್ಟೇ.
ಹಾಂ,
ನೋ ಕಂಪ್ಲೇಂಟ್ಸ್. ಏ ಯಾಕೆ ಲೇಟಾಗಿ ಬಂದೆ ಅಂತ ಕಂಪ್ಲೇಂಟ್ ಮಾಡಂಗಿಲ್ಲ. ಐದು ನಿಮಿಷ ಲೇಟಾಗಿ ಬಂದು ಸ್ವಿಗ್ಗಿ ಝೊಮ್ಯಾಟೊ ಹೆಂಗೆ ಬೈತಾರೆ ಗೊತ್ತಾ ನಮ್ಮ ಜನ.
ಯಾಕೆ ಬೈತೀರಾ? ಪಾಪ ಟ್ರಾಫಿಕ್ ಇರುತ್ತೆ, ಏನೇನೋ ಇರುತ್ತೆ, ಅವ್ರ ಕಷ್ಟಗಳಿರುತ್ತೆ, ಒಬ್ಬರು ಫುಡ್ ಇಸ್ಕೊಂಬರ್ಬೇಕು, ಎಲ್ಲ ಮಾಡ್ತಾರೆ. ಪಾಪ ಏಂತಕ್ಕೆ ಬೈತೀರಾ ನಮ್ಮ ಸ್ವಿಗ್ಗಿ ಝೊಮ್ಯಾಟೊ ಅವ್ರಿಗೆ? ಒಂದು ಐದು ನಿಮಿಷ ಲೇಟ್ ಆಗಿಬಿಟ್ರೆ ಏನೂ ಆಗಲ್ವಲ್ಲ, ಪ್ರಾಣ ಹೋಗಲ್ವಲ್ಲ, ಕಾಯಿರಿ ಫುಡ್ಗೆ ಪರವಾಗಿಲ್ಲ, ತಿನ್ನಬೇಕು ಅಂದರೆ ಬರುತ್ತೆ. ಬೈತಾರೆ ಬೈತಾರೆ, ಎಸ್ಪೆಷಲಿ ನಾರ್ತ್ ಇಂಡಿಯಾದವರು ಸಖತ್ತಾಗಿ ಬೈತಾರೆ. ಸೊ ನಮ್ಮ ದ್ರೋಣ ಫುಡ್ಡು ಡೆಲಿವರಿ ಬಂತು. ಎಲ್ಲಿದೆ ನಮ್ಮ ಡ್ರೋಣು? ಎಲ್ಲಿ? ಓ ಇಲ್ಲಿ ಬಂದ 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 ಕಿಂದರಿ ಜೋಗಿ.
ಸಟಲ್ಲಾಗಿ ಬಂದು ಇಳಿಸ್ತಲ್ಲ ಕಿರಣ.
ಹಾಂ, ಬಿಡ್ತು ಫುಡ್ ಫುಡ್ಡ.
ಹಾ ಬಿಟ್ಟು ಇವಾಗ ಟೇಕ್ ಆಫ್ ಆಗುತ್ತೆ ಇವಾಗ.
ಹಾಂ,
ಹೋಗ್ ಬರ್ತೀಯಾ? ಹೋಗ್ಬಾ ಹೋಗ್ಬಾ.
<laughs> ಅಷ್ಟೇ ಹೊಟ್ಟೋಯ್ತು ನೋಡಿ.
ಓಕೆ, ಇವಾಗ ನಮ್ಮ ಫುಡ್ ತಗೋಣ.
ಕೋಡ್ ಇರುತ್ತೆ, ಕೋಡ್ ಹೊಡೆದ್ರೆ
fifteen seconds, it says.
ಹಾ ಹಾ
ಹದಿನೈದು ಸೆಕೆಂಡಲ್ಲಿ ನಮ್ಮ ಫುಡ್ ಬರುತ್ತೆ. ಇನ್ನು ಬಿಸಿ ಮಾಡಿಕೊಡುತ್ತಾ?
ಅಲ್ಲಿಂದ ಇಳ್ಕೊಬೇಕಲ್ಲ, ದಬಾಕಲ್ಲ ಕಿರಣ ಸಟ್ಟ.
ಓ ಹಾಂ
ಅದು ನಾವು ಆರ್ಡರ್ ಮಾಡಿದ ಜ್ಯೂಸ್ ಬೇರೆ. ಏಯ್ ಖುಷಿ ಆಯ್ತಪ್ಪ, ಆಯ್ತಾ ಟೆಕ್ನಾಲಜಿ ಕೇಳಿದ್ವಿ, ಬಂದ ಹತ್ರ ಅನುಭವಿಸ್ತಿರೋದು.
ಬಂತು. <laughs>
Can I take?
There you go, yeah.
柜门已 打开，请尽快取出
There you go.
ಏ drone food ಡೆಲಿವರಿ.
Drone delivery ಬಂತು.
ಇವಾಗ ನಾವು ಎತ್ಕೊಂಡು ಇಲ್ಲೇ ಅದನ್ನು ಹಂಗೆ ಹಾಕ್ಬಿಡ್ಬೇಕು, ದಬಾಕ್ಬಿಡ್ಬೇಕು.
ಸೊ ಹೆಂಗೆ ನಾವು ಆ್ಯಕ್ಚುಲಿ ಆರ್ಡರ್ ಮಾಡಿದ್ರೆ ಜ್ಯೂಸ್ ಅಲ್ವಾ?
ಓಕೆ,
ಓ
Yeah, take it, take it out of the food.
ಓ ಹಿಂಗೆ
ಓಕೆ, ಫಸ್ಟ್ ಫುಡ್ ತಗೊಂತೀನಿ ಹೊರಗಡೆಗೆ.
And then
ಆಮೇಲೆ
ಅದನ್ನ ಮಡ್ಚಿ ಅದ್ರೊಳಗೆ ಹಾಕ್ಬೇಕು.
okay
ಇದನ್ನು ಕ್ಲೀನಾಗಿ ಹಾಕ್ಬಿಡ್ಬೇಕು ಹಂಗೆ.
put it here, put it.
okay shut up full.
Yeah, yes, put it.
Oh
ಹಾಂ, ಈ ಥರ.
And then
like this I can.
Okay, ಹಂಗೆ ವಾಪಸ್ ದಬಾಕ್ಬಿಡ್ಬೇಕು ಅದನ್ನು.
ಆಗೋಯ್ತು,
ನಮ್ಮ ಫುಡ್ ಬಂತು.
ನಂದು ಫುಡ್ ಬಂತು. ಸೊ ಹೇಳ್ದಂಗೆ ಡೆಲಿವರಿ ನಾರ್ಮಲ್ ಡೆಲಿವರಿಗೂ ಈ ಡೆಲಿವರಿಗೂ ನಲ್ವತ್ತು ರೂಪಾಯಿಂದ ಐವತ್ತು ರೂಪಾಯಿ ಜಾಸ್ತಿ ಅಷ್ಟೇ ಡ್ರೋನ್ ಡೆಲಿವರಿಗೆ.
ಸೊ ಟೆಕ್ನಾಲಜಿ ಹೆಂಗೆ ಅಂದರೆ, ನಮಗೇನಾದ್ರು ಫಾಸ್ಟಾಗಿ ಸರ್ವಿಸ್ ಬೇಕು ಅಂದರೆ ಟಕ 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 ಅಂತ ಬಂದ್ಬಿಡುತ್ತೆ. ಏನು ಆರ್ಡ್ರ್ ಮಾಡಿದ್ಯಮ್ಮ?
ನನಗೆ ಇವಾಗ ಏನು ಉಪಯೋಗ ತಲೆಗೆ ಬರ್ತಿದೆ ಗೊತ್ತಾ ಚಿನ್ನು? ನಾವಿವಾಗ ವೀಸಾಸ್ ಮಾಡಿಸ್ತಾ ಇದೀವಲ್ಲ ನಮ್ಮ ಫ್ಲೈಯಿಂಗ್ ಪಾಸ್ಪೋರ್ಟ್ ಟೂರ್ಸ್ಗೆ, ವೀಸಾ ಡಾಕ್ಯುಮೆಂಟ್ಸ್ ತರ್ಸ್ಕೊಬೇಕು ಅನ್ನೋ ತುಂಬಾ ಟೈಮ್ ಆಗುತ್ತೆ. ಸೊ ಅದಕ್ಕೋಸ್ಕರ ಒಂದು ಡ್ರೋನ್ ಇದ್ಬಿಟ್ರೆ ಟಕ್ ಅಂತ ಹಾಕಿ ಕಳಿಸಿ ಒಂದು ವೀಸಾ ಡಾಕ್ಯುಮೆಂಟ್ ಬಂದ್ಬಿಡುತ್ತೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಟೆಕ್ನಾಲಜಿ ಅನಿಸ್ತಾ ಇದೆ ನನಗೆ ಇವಾಗ.
ಅಲ್ವಾ, ಅವ್ರ ಮನೆಗೆ ಹೋಗಿ ತಲುಪಿಸ್ಬಿಡ್ಬೋದು.
ಎಕ್ಸಾಕ್ಟ್ಲಿ. ಓಕೆ,
ಏನು ಆರ್ಡ್ರ್ ಮಾಡಿದ್ಯಮ್ಮ?
ಬಬಲ್ ಟೀ
ಅದು ಅದು ಪ್ಯಾಕಿಂಗ್ ನೋಡಿ, ರ್ಯಾಪಿಂಗು ಏನು ಸಖತ್ತಾಗಿದೆ ಅಂತ ಕ್ಲೀನಾಗಿ ಪ್ಯಾಕ್ ಮಾಡಿಕೊಟ್ಟವ್ರೆ. ಸೊ ಇದಪ್ಪ ಡ್ರೋನ್ ಡೆಲಿವರಿ ಅಂದರೆ ಬಂದೇ ಬಿಡ್ತು ನೋಡಿ. ಹೆಂಗನ್ಸ್ತು ನಿಮಗೆ ರೋಬೋ ಟ್ಯಾಕ್ಸಿಲಿ ಬಂದಿದ್ದು ಮತ್ತು ಡ್ರೋನ್ ಡೆಲಿವರಿಲಿ ನಾವು ಫುಡ್ ತರಿಸ್ಕೊಂಡಿದ್ದು? ಟೆಕ್ನಾಲಜಿ ಹಿಂಗೆ ಹೋಗ್ತಾ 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 ಮುಂದುವರಿಯುತ್ತೆ. ಆದರೆ ನನಗೆ ಒಂದು ಕಡೆ ಈ ಟೆಕ್ನಾಲಜಿ ಒಳ್ಳೇದು ಅನ್ಬೋದು, ಕೆಟ್ಟದ್ದು ಅನ್ಬೋದು. Because ಏನಕ್ಕೆ ಅಂದರೆ ಈ ಡ್ರೋನ್ ಡೆಲಿವರಿ ಬಂದರೆ ನಾವು ಸ್ವಿಗ್ಗಿ, ಝೊಮ್ಯಾಟೊ, ಪೋರ್ಟರ್ ಅವ್ರಿಗೆಲ್ಲ ಹೊಡ್ತಾ ಬೀಳುತ್ತೆ. ರೋಬೋ ಡ್ರೈವರ್ಲೆಸ್ ಟ್ಯಾಕ್ಸಿ ಬಂದರೆ ಈ ಓಲಾ, ಊಬರು, ಟ್ಯಾಕ್ಸಿ ಡ್ರೈವರ್ಗಳಿಗೆಲ್ಲ ಹೊಡ್ತಾ ಬೀಳುತ್ತೆ. ಟೆಕ್ನಾಲಜಿ ಬೆಳೀತಿದ್ದಂಗೆ ಮನುಷ್ಯನಿಗೆ ಅದು ಅನಾಹುತನೂ ಆಗುತ್ತೆ, ಆದರೆ ಒಳ್ಳೇದು ಆಗುತ್ತೆ, ಕೆಟ್ಟದ್ದು. ಆದರೆ ಅಡ್ವಾಂಟೇಜ್ ಏನು ಗೊತ್ತಾ, ಈ ರೋಬೋ ಟ್ಯಾಕ್ಸಿ ಇದ್ದರೆ ಹೆಣ್ಮಕ್ಳೆಲ್ಲ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆಗೆಲ್ಲ ಆರಾಮಾಗಿ ಓಡಾಡ್ಬೋದು. ಆಮೇಲೆ ಇದು ಏನಪ್ಪ, ಇದು ಡ್ರೋನ್ ಡೆಲಿವರಿ ಇದ್ದರೆ ನಾವು ಎಷ್ಟೇ ಟ್ರಾಫಿಕಲ್ಲಿದ್ದರು ಎಲ್ಲೇ ಇದ್ದರೂ ಬೇಕಾದಾಗಿ ಫಾಸ್ಟಾಗಿ ನಮಗೆ ಫುಡ್ ಡೆಲಿವರಿ ಮಾಡ್ಬೋದು. ಸೊ ನಿನ್ನ ಅನಿಸಿಕೆನೂ ಸೇಮ್ ಆಶಾ?
ಸೇಮ್ ನನ್ನ ಅನಿಸಿಕೆ ಕೂಡ. ನಾನು ಇವಾಗ ನೆಕ್ಸ್ಟ್ ಇವಾಗ ಇಂಪ್ಲಿಮೆಂಟ್ ಮಾಡೋಣ ಅನ್ಕೊಂಡಿದ್ದೀನಿ. ವೀಸಾ ಪ್ರೊಸೆಸ್ ಮಾಡ್ಸೋಕ್ಕೆ ಈ ಥರ ಒಂದು ಡ್ರೋನ್ ತೊಗೊಂಬಂದ್ಬಿಡ್ತೀನಿ ನಾನು ಇವಾಗ.
ಸೊ ಟಾಟಾ, ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ.
ಬಾಯ್ ಬಾಯ್.
Take care, tata, bye.